ನಮ್ಮ Kannada Kalarava YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ. ನಮಸ್ಕಾರ ವೀಕ್ಷಕರೇ, ಪ್ರತಿಯೊಬ್ಬರಿಗೂ ತಮ್ಮ ಜೀವನದಲ್ಲಿ ಮುಂದೆ ಏನಾಗುತ್ತೆ ಅಂತ ತಿಳ್ಕೊಳ್ಳೋದ್ರ ಬಗ್ಗೆ ಬಹಳಷ್ಟು ಕುತೂಹಲ ಇದ್ದೇ ಇರುತ್ತೆ. ಹಾಗೆ ತಮ್ಮ ಜೀವನದಲ್ಲಿ ಯಾವ ರೀತಿಯ ಸಕ್ಸಸ್ಸನ್ನು ಪಡಿತೀವಿ, ನಮ್ಮ ಜೀವನದಲ್ಲಿ ಮುಂದೆ ಯಾವ ರೀತಿಯ ಏರುಪೇರುಗಳು ಬರುತ್ತೆ ಅಂತ ತಿಳ್ಕೊಳ್ಳೋದಕ್ಕೂ ಸಹ ಬಹಳಷ್ಟು ಕುತೂಹಲಕಾರಿಗಳಾಗಿ ಇರ್ತಾರೆ. ನಾವು ನಮ್ಮ ಜೀವನದ ಬಗ್ಗೆ ತಿಳ್ಕೋಬೇಕು ಅಂತ ಅಂದರೆ ನಮ್ಮ ಹೆಸರಿನ ಮೂಲಕ ತಿಳ್ಕೋಬಹುದು. ನಮ್ಮ ಹೆಸರು ಯಾವ ಅಕ್ಷರದಿಂದ ಶುರುವಾಗಿದೆ ಅನ್ನೋ ಮೂಲಕ ನಾವು ನಮ್ಮ ಭವಿಷ್ಯವನ್ನು ತಿಳಿಬಹುದು. ಹಾಗಾದರೆ ಬನ್ನಿ, ನಾವು ಈ ವಿಡಿಯೋದಲ್ಲಿ ಆರ್ ಅಕ್ಷರದಿಂದ ಶುರುವಾಗುವ ವ್ಯಕ್ತಿಗಳ ವ್ಯಕ್ತಿತ್ವ, ಭವಿಷ್ಯ ಮತ್ತು ಸ್ವಭಾವವನ್ನು ತಿಳಿಸ್ತಿದ್ದೀವಿ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಆರ್ ಅಕ್ಷರದ ವ್ಯಕ್ತಿಗಳು ಬಹಳಷ್ಟು ಸುಂದರರು ಹಾಗೂ ಸುಗುಣಶೀಲರು ಅಂತಲೇ ಹೇಳ್ಬೋದು. ಸದಾಕಾಲ ತಮ್ಮ ಮನಸ್ಸಿಗೆ ಬೆಲೆ ಕೊಡುವ ಅವರು ತಮ್ಮ ಮನಸ್ಸು ಏನು ಹೇಳುತ್ತೋ ಅದೇ ಕೆಲಸಗಳನ್ನ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಸಹ ಬೇರೆಯವ್ರು ಹೇಳಿದ್ರು ಅಂತ ಆ ಕೆಲಸಗಳನ್ನ ಮಾಡಲ್ಲ. ತಮಗೆ ಏನಿಷ್ಟ ಆಗುತ್ತೋ ಆ ಕೆಲಸಗಳನ್ನ ಮಾಡ್ತಾರೆ. ಇವರು ಹೆಚ್ಚಾಗಿ ಸ್ನೇಹಿತರನ್ನ ಮಾಡ್ಕೊಳ್ಳಲ್ಲ, ಆದರೆ ಮಾಡ್ಕೊಳ್ಳೋ ಕೆಲವೇ ಕೆಲವು ಸ್ನೇಹಿತರನ್ನ ತಮ್ಮ ಫ್ಯಾಮಿಲಿಯ ರೀತಿ ಟ್ರೀಟ್ ಮಾಡ್ತಾರೆ ಹಾಗೂ ಅವರನ್ನ ಯಾವುದೇ ಕಾರಣಕ್ಕೂ ಸಹ ತೊರೆಯೋದಿಲ್ಲ. ಸದಾಕಾಲ ಬೇರೆಯವರಿಗೆ ಸಹಾಯ ಮಾಡೋದ್ರಲ್ಲಿ ಮುಂದಿರ್ತಾರೆ ಹಾಗೂ ಬೇರೆಯವ್ರಿಗೋಸ್ಕರ ಎಂಥ ಕಷ್ಟಕ್ಕೂ ಸಹ ಇವರು ಸಿದ್ಧರಾಗಿರ್ತಾರೆ. ಇವರು ಇಂಡಿಪೆಂಡೆಂಟ್ ಪೀಪಲ್ ಅಂತಾನೆ ಹೇಳ್ಬೋದು. ಸದಾಕಾಲ ಬೇರೆಗಳ ವ್ಯಕ್ತಿಗಳ ಮೇಲೆ ನಿಲ್ಲದೆ ತಮ್ಮ ವಿಚಾರವನ್ನ ತಾವೇ ಖುದ್ದು ನೋಡ್ಕೊತಾರೆ. ಹಾಗೆ ಯಾವುದೇ ಒಂದು ಸಲಹೆಗಳನ್ನ ಅಥವಾ ಯಾವುದೇ ಒಂದು ನಿರ್ಧಾರಗಳನ್ನ ತಗೋಬೇಕಾದ್ರೂ ಸಹ ತಮ್ಮನ್ನ ತಾವು 100 ಬಾರಿ ಪರೀಕ್ಷೆಗೆ ಒಡ್ಡಿ ತದನಂತರ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಇವರು ಬಹಳಷ್ಟು ರೆಸ್ಪಾನ್ಸಿಬಲ್ ವ್ಯಕ್ತಿಗಳು ಅಂತಾನೆ ಹೇಳ್ಬೋದು. ಮತ್ತೆ ಮನೆಯಲ್ಲಿ ಮುದ್ದಿನ ಮಗು ಅಂತಲೂ ಹೇಳ್ಬೋದು. ಸಂಸಾರಕ್ಕೆ ಅಥವಾ ಕುಟುಂಬಕ್ಕೆ ಬಹಳಷ್ಟು ಹೆಚ್ಚು ಪ್ರಾಮುಖ್ಯತೆ ನೀಡುವ ಇವರು ಸದಾಕಾಲ ಕುಟುಂಬದ ಒಳ್ಳೆಯದಕ್ಕೆ ಶ್ರಮಿಸುತ್ತಾರೆ. ಹಾಗೂ ಇವರು ಉದ್ಯೋಗ ಕ್ಷೇತ್ರದಲ್ಲೂ ಸಹ ಬಹಳಷ್ಟು ಹೆಚ್ಚು ಒಳ್ಳೆಯ ಹೆಸರನ್ನ ಮಾಡ್ತಾರೆ. ಸದಾಕಾಲ ಸಹೋದ್ಯೋಗಿಗಳಿಗೆ ನೆರವು ಮಾಡುತ್ತಾ ಸಹೋದ್ಯೋಗಿಗಳಿಂದ ಒಳ್ಳೆಯ ಪ್ರಶಂಸೆಗಳನ್ನ ಪಡೆಯುತ್ತಾರೆ ಹಾಗೂ ಉದ್ಯೋಗದಲ್ಲಿ ಆದಷ್ಟು ಬೇಗ ಉನ್ನತಿಯನ್ನ ಹೊಂದು ಸಕ್ಸಸ್ಸನ್ನ ಪಡೀತಾರೆ. ಇವರು ಮಾಡುವಂಥ ಕೆಲಸಗಳು ಬಹಳಷ್ಟು ವಿಭಿನ್ನವಾಗಿರ್ತವೆ ಅಂತಾನೆ ಹೇಳ್ಬೋದು. ಯಾವಾಗಲೂ ಸಹ ಬಹಳಷ್ಟು ವಿಭಿನ್ನವಾಗಿ ಯೋಚನೆ ಮಾಡೋ ಇವರು ತಮ್ಮ ಕೆಲಸಗಳನ್ನು ಸಹ ಬಹಳಷ್ಟು ವಿಭಿನ್ನವಾಗಿ ಮಾಡ್ತಾರೆ. ಬಹಳಷ್ಟು ಹಾರ್ಡ್ ವರ್ಕರ್ಸ್ ಅಂತಾನೆ ಹೇಳ್ಬೋದು. ಈ ಹಾರ್ಡ್ ವರ್ಕ್ ಇಂದ ಬಹಳಷ್ಟು ಪ್ರಶಂಸೆಗಳನ್ನ ಇವರು ಪಡೀತಾರೆ. ಪ್ರೀತಿಯನ್ನ ಆದಷ್ಟು ಬೇಗ ನಂಬೋಲ್ಲ, ಆದರೆ ಒಂದು ಬಾರಿ ಇವರು ಪ್ರೀತಿಯನ್ನ ನಂಬಿದರೆ ಆ ಪ್ರೀತಿಗೆ ಕೈ ಕೊಡೋ ಮಾತೇ ಇಲ್ಲ.
ಇವರು ಬಹಳಷ್ಟು ಸ್ವಾಭಿಮಾನಿಗಳು ಹೌದು, ಹಾಗೂ ಪ್ರೀತಿಯನ್ನ ಪ್ರೀತಿಯಿಂದ ಪ್ರೀತಿಸುತ್ತಾರೆ. ಇದಿಷ್ಟು ಆರ್ ಅಕ್ಷರದ ವ್ಯಕ್ತಿಗಳ ವ್ಯಕ್ತಿತ್ವ. ನಿಮ್ಮ ಹೆಸರು ಅಥವಾ ನಿಮ್ಮ ಬಗ್ಗೆ, ನಿಮ್ಮ ಭವಿಷ್ಯದ ಬಗ್ಗೆ ತಿಳ್ಕೋಬೇಕು ಅಂತಂದರೆ ನಿಮ್ಮ ಹೆಸರನ್ನ ಕಮೆಂಟ್ನಲ್ಲಿ ಹಾಕಿ ಹಾಗೂ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ಹಾಕಿ. ಮರೆಯದೆ ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ. ನಮ್ಮ Kannada Kalarava ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.